ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗಿದ್ದು ನಾಲ್ಕೈದು ಸ್ಪರ್ಧಿಗಳು ಮಾತ್ರ. ಅದರಲ್ಲೂ ಹೆಣ್ಮಕ್ಳ ವಿಚಾರದಲ್ಲಿ ತೀರಾ ಕಮ್ಮಿ. ಎಂಟೊಂಬತ್ತು ಮಹಿಳಾ ಸ್ಪರ್ಧಿಗಳು ಭಾಗವಹಿಸಿದ್ರು ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದು ಇಬ್ಬರೇ ಇಬ್ರು. ಒಂದು ಚೈತ್ರಾ ಕುಂದಾಪುರ, ಇನ್ನೊಂದು bhavya gowda. ಚೈತ್ರ ಆಟಕ್ಕಿಂತ ಅವರ ಹೈಡ್ರಾಮದಿಂದಲೇ ಸದ್ದು ಮಾಡಿದ್ದು ಜಾಸ್ತಿ. ಮಾತು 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 ಮನೆ ಕೆಡಿಸ್ತು, ಇನ್ನೇನೋ ಅದೇನೋ ಕೆಡಿಸ್ತು ಅನ್ನೋ ಹಾಗೆ ಚೈತ್ರ ಬರೀ ಮಾತನಾಡಿ ಮಾತನಾಡಿಯೇ ತಮ್ಮ ಆಟ ಮರೆತು ಬಿಟ್ರು. ಮಾತಲ್ಲೇ ಎಲ್ಲವನ್ನ ಗೆಲ್ಲಬಹುದು ಅನ್ನೋ ಮನಸ್ಥಿತಿಗೆ ಬಂದಿದ್ದ ಚೈತ್ರ ಬರೀ ಮಾತಲ್ಲೇ ಮನೆ ಕಟ್ಟಿದ್ರು. ನೋಡೋರಿಗೆ ಇರಿಟೇಟ್ ಅನ್ಸಿದ್ರು. ಬಿಗ್ ಬಾಸ್ಗೆ ದೊಡ್ಡ TRP ಆಗಿತ್ತು. ಇದೇ ಕಾರಣಕ್ಕೇನೆ ಕೊನೆ ಹಂತದವರೆಗೆ ಚೈತ್ರ ಉಳ್ಕೊಂಡಿದ್ರು. ಎಂತೆಂಥವರೇ ಹೊರ ಹೋದ್ರು ಚೈತ್ರ ಮಾತ್ರ ಗಟ್ಟಿಯಾಗಿ ಉಳ್ಕೊಂಡಿದ್ದು. ಇನ್ನು ಎರಡನೇ ಸ್ಪರ್ಧೆ ಅಂದ್ರೆ ಅದು bhavya gowda. bhavya gowda ಬಗ್ಗೆ ಮಾತನಾಡಂಗಿಲ್ಲ ಬಿಡಿ. ಟಾಸ್ಕ್ ಅಂತ ಬಂದ್ರೆ ಇವರ ಮುಂದೆ ನಿಲ್ಲೋರೇ ಇರ್ತಿರ್ಲಿಲ್ಲ. ಯಾವುದಕ್ಕೂ ಕ್ಯಾರೆ ಅಂತಿರ್ಲಿಲ್ಲ. ಗಂಡ್ಮಕ್ಳ ಮುಂದೆ ನಿಂತು ಅಬ್ಬರಿಸ್ತಿದ್ದ ಲೇಡಿ ಸಿಂಗಮ್ ಇವರು. ಬಹುಶಃ bhavya gowda ಬಗ್ಗೆ ಒಂದಿಷ್ಟು ನೆಗೆಟಿವ್ ಮಾತು ಕೇಳಿ ಬಾರದೆ ಇದ್ದಿದ್ರೆ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದಕ್ಕೆ ಭವ್ಯ ಎಲ್ಲ ರೀತಿಯಲ್ಲೂ ಸಮರ್ಥರಿದ್ರು. ಬಿಗ್ ಬಾಸ್ ಮನೆಯಲ್ಲಿದ್ದ ಅಷ್ಟು ದಿನ ಕೂಡ ಒಂದೇ ಒಂದು ದಿನವೂ ಹಿಂದೆ ಬಿದ್ದಿದ್ದಿಲ್ಲ. ಎಲ್ಲದಕ್ಕೂ ಸೈ ಅಂತಿದ್ದವರು ಭವ್ಯ. ಹೀಗಾಗಿ ಐದನೇ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರು. ಇದೆಲ್ಲವೂ ನಿಮಗ್ ಗೊತ್ತಿರೋದೆ. ಅಸಲಿ ವಿಷಯ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಿದ್ದಂತೆ bhavya gowda ಬಿಗ್ ಶಾಕ್ ಕೊಟ್ಟಿದ್ದಾರೆ. ಅವಕಾಶ ಕೊಟ್ಟ ಕಲರ್ಸ್ ಕನ್ನಡಕ್ಕೆ ಕೈ ಕೊಟ್ರ ಅನ್ನೋ ಟಾಕ್ ಶುರುವಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, bhavya gowda ಇವತ್ತು ನಟಿ ಅಂತ ಗುರುತಿಸಿಕೊಂಡಿದ್ದೆ ಕಲರ್ಸ್ ಕನ್ನಡ ಮೂಲಕ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಗೀತಾ ಸೀರಿಯಲ್ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟವರು bhavya gowda. ಈ ಸೀರಿಯಲ್ ಬರೋಬ್ಬರಿ 2ರಿಂದ 3 ವರ್ಷ ಪ್ರಸಾರ ಆಗಿತ್ತು. ಈ ಮೂಲಕ bhavya gowda ಪಾಲಿಗೆ ದೊಡ್ಡದೊಂದು ಬ್ರೇಕ್ ಕೊಟ್ಟಿತ್ತು. ಇವತ್ತು ಭವ್ಯ ಗೌಡರನ್ನ ಜನ ಗುರುತಿಸ್ತಾರೆ ಅಂದ್ರೆ ಅದಕ್ಕೆ ಕಾರಣ ಗೀತಾ ಸೀರಿಯಲ್ ಮತ್ತು ಕಲರ್ಸ್ ಕನ್ನಡ. ಈ ಸೀರಿಯಲ್ ಮುಗಿತಾ ಇದ್ದಂತೆ ಮತ್ತೆ ಯಾವುದೇ ಪ್ರಾಜೆಕ್ಟ್ ಸಿಕ್ಕಿರಲಿಲ್ಲ. ಸುಮಾರು 7-8 ತಿಂಗಳುಗಳ ಕಾಲ ಮನೆಯಲ್ಲೇ ಕಾಲ ಕಳೀತಾ ಇದ್ರು. ಇಂಥ ಟೈಮ್ನಲ್ಲೇ ಮತ್ತೆ ಅವಕಾಶ ಕೊಟ್ಟಿದ್ದು ಕಲರ್ಸ್ ಕನ್ನಡ. ಬಿಗ್ ಬಾಸ್ ಅನ್ನು ಅತಿ ದೊಡ್ಡ ಕಾರ್ಯಕ್ರಮದಲ್ಲಿ ಭವ್ಯಾಗೆ ಚಾನ್ಸ್ ಕೊಟ್ರು. ಇಲ್ಲಿಂದ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗ್ಲಿ ಅನ್ನೋ ಕಾರಣಕ್ಕೆ ದೊಡ್ಡದಾದ ವೇದಿಕೆಯೊಂದನ್ನ ನಿರ್ಮಿಸಿಕೊಟ್ಟಿದ್ರು. ಬಿಗ್ ಬಾಸ್ ಮನೆಗೆ ಬಂದ ಭವ್ಯ ಅತ್ಯದ್ಭುತವಾಗಿ ಆಟ ಆಡಿದ್ರು. ಇದರ ಬಗ್ಗೆ ಎರಡೂ ಮಾತಿಲ್ಲ ಬಿಡಿ. ಯಾರು ಏನೇ ನೆಗೆಟಿವ್ ಕಮೆಂಟ್ ಮಾಡಿದ್ರು ಭವ್ಯ ಮುಂದೆ ನಿಲ್ಲೋದಕ್ಕೆ ಯಾರಿಗೂ ಆಗ್ತಾ ಇರಲಿಲ್ಲ.
ಪ್ರಾಮಾಣಿಕತೆಯ ಹೆಸರಲ್ಲಿ ಬಂದ ಮೋಕ್ಷಿತಾ ಕೂಡ ನಿಜಕ್ಕೂ ಡಮ್ಮಿ ಕ್ಯಾಂಡಿಡೇಟ್. ಆ ಮಟ್ಟಕ್ಕೆ ಅದು ಹೇಗೆ ಹೋಗಿದ್ರೋ ದೇವ್ರೇ ಬಲ್ಲ. ಆತ್ಮೀಯರೇ, ಬಿಗ್ ಬಾಸ್ ಮುಗಿಯೋದಿಕ್ಕೂ ಒಂದು ದಿನ ಮುಂಚೆ ಭವ್ಯಾಗೆ ಒಂದೊಳ್ಳೆ ಅವಕಾಶ ಹುಡ್ಕೊಂಡು ಬಂದಿತ್ತು. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಪ್ರಸಾರ ಆಗ್ತಿತ್ತು. ಈ ಕಾರ್ಯಕ್ರಮಕ್ಕೆ ರಜತ್, ಹನುಮಂತ ಮತ್ತು ಭವ್ಯ ಗೌಡರನ್ನ ಆಯ್ಕೆ ಮಾಡಿದ್ರು. ಫಿನಾಲೆ ದಿನ ಬಂದು ಈ ಮೂವರು ಸ್ಪರ್ಧಿಗಳ ಹೆಸರನ್ನ ಅನೌನ್ಸ್ ಸಹ ಮಾಡಿದ್ರು. ಹೀಗಾಗಿ ಬಿಗ್ ಬಾಸ್ ಮುಗಿತಾ ಇದ್ದಂತೆ ಈ ಮೂವರು ಹೊಸ ಶೋನಲ್ಲಿ ಕಾಣಿಸ್ಕೊಳ್ತಾರೆ, ಒಂದೊಳ್ಳೆ ಅವಕಾಶ ಸಿಕ್ತು ಅಂತ ಸ್ಪರ್ಧಿಗಳು ಕೂಡ ಮಾತನಾಡಿಕೊಂಡಿದ್ರು. ಬಿಗ್ ಬಾಸ್ ಮುಗಿದು 2 ವಾರ ಆಗ್ತಾ ಬಂತು. ಬಾಯ್ಸ್ ವರ್ಸಸ್ ಗರ್ಲ್ಸ್ ಕೂಡ ಪ್ರಸಾರ ಆಗ್ತಾ ಇದೆ. ಏನಿಲ್ಲ ಅಂದ್ರೂ ಒಂದಿಪ್ಪತ್ತು ಸ್ಪರ್ಧಿಗಳಿದ್ದಾರೆ. ಬಿಗ್ ಬಾಸ್ನಿಂದ ಬಂದವರು ಕೂಡ ತುಂಬಾ ಜನ ಇದ್ದಾರೆ. ರಜತ್ ಬಂದಾಯ್ತು, ಬಿಗ್ ಬಾಸ್ ವಿನ್ನರ್ ಹನುಮಂತ ಕೂಡ ಎಂಟ್ರಿ ಕೊಟ್ಟಾಯ್ತು. ಆದರೆ ಭವ್ಯ ಮಾತ್ರ ಇನ್ನೂ ಕಾಣಿಸ್ತಿಲ್ಲ. ಶೋ ಶುರುವಾಗಿ 2 ವಾರ ಆದರೂ bhavya gowda ಸುಳಿವಿಲ್ಲ. ಈಗ ತಾನೇ ಬಿಗ್ ಬಾಸ್ನಿಂದ ಹೊರ ಬಂದಿದ್ದಾರೆ. ಹೀಗಾಗಿ ಈ ವಾರದಲ್ಲಿ ಎಂಟ್ರಿ ಆಗೋದು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಆಗಿದ್ದೇ ಬೇರೆ. ಭವ್ಯ ಸ್ಥಾನದಲ್ಲಿ ಚೈತ್ರಾ ಕುಂದಾಪುರ ಬಂದು ಕೂತಿದ್ದಾರೆ. ಆತ್ಮೀಯರೇ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಹೊರ ಬಂದಿರೋ bhavya gowda ಟೆಂಪಲ್ ರನ್ ಮಾಡ್ತಿದ್ದಾರೆ. ತ್ರಿವಿಕ್ರಮ್ ಜೊತೆ ಮೈಸೂರು ಚಾಮುಂಡೇಶ್ವರಿ ಸನ್ನಿಧಿಗೆ ಹೋಗಿ ದೇವಿ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ. ಇತ್ತ ಹೊಸ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇದೆ. ಅತ್ತ ಭವ್ಯ ಫುಲ್ ರೌಂಡ್ಸ್ ಹಾಕ್ತಿದ್ದಾರೆ. ಕಲರ್ಸ್ ಕನ್ನಡವೇ ಭವ್ಯಗೆ ಅವಕಾಶ ಕೊಟ್ಟಿದ್ದು, ನಟಿಯಾಗಿ ಗುರುತಿಸುವಂತೆ ಮಾಡಿದ್ದು. ಈಗ ಮತ್ತೊಂದು ಅವಕಾಶ ನೀಡಿದ್ರು ತಿರಸ್ಕರಿಸಿದ್ಯಾಕೆ ಅನ್ನೋ ಪ್ರಶ್ನೆ ಎದ್ದಿದೆ. ಒಂದೇ ಒಂದು ಮಾಹಿತಿ ನೀಡದೆ, ಏನಾಯಿತು ಅನ್ನೋ ಕಾರಣವೂ ಇಲ್ಲದೆ bhavya gowda ಶೋನಿಂದ ಹೊರ ನಡೆದಿದ್ದಾರೆ. ಬಹುಶಃ ಕಲರ್ಸ್ ಟೀಮಿಗೆ ಮಾಹಿತಿ ಕೊಟ್ಟಿರಬಹುದು, ಆದರೆ ಅವರನ್ನ ಇಷ್ಟಪಡೋ ಅಭಿಮಾನಿಗಳಿಗೆ ಏನಾಯಿತು ಅನ್ನೋದನ್ನ ಹೇಳ್ಕೊಂಡಿಲ್ಲ. bhavya gowda ಅವರ ಈ ನಡೆ ತುಂಬಾನೇ ಕುತೂಹಲ ಮೂಡಿಸ್ತಿದೆ. bhavya gowda ಅವರೇ ಕಲರ್ಸ್ ಕನ್ನಡದ ಹೊಸ ಕಾರ್ಯಕ್ರಮದಿಂದ ಹೊರ ನಡೆದ್ರ ಅಥವಾ ಕಲರ್ಸ್ ಅವರೇ ಹೊರಗೆ ಕಳಿಸಿದ್ರ ಒಂದು ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋ ಪ್ರಕಾರ ಭವ್ಯಾಗೆ ಹೊಸ ಸೀರಿಯಲ್ ಆಫರ್ ಸಿಕ್ಕಿದೆ. ಹೀಗಾಗಿಯೇ ಈ ರಿಯಾಲಿಟಿ ಶೋನಿಂದ ಹೊರಗುಳಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, bhavya gowda ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.